Hello ನಮಸ್ಕಾರ ಗುರು, subbucricinfo YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿನ್ನೆ ಚಾಂಪಿಯನ್ಸ್ ಟ್ರೋಫಿಯ ನಾಲ್ಕನೇ ಮ್ಯಾಚ್ ನಡೀತು ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾಗೆ. ಪಂದ್ಯದಲ್ಲಿ ಏನಾದರೂ ತಿಳ್ಕೊಳ್ಳೋಕ್ಕಿಂತ ಮುಂಚೆ ವೀಡಿಯೋಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿನ್ನೆ ಪಾಕಿಸ್ತಾನದಲ್ಲಿರೋ ಗಡಾಫಿ ಸ್ಟೇಡಿಯಮಲ್ಲಿ ಮ್ಯಾಚ್ ನಡೀತು. ಪಂದ್ಯ ಶುರುವಾಗೋಕ್ಕಿಂತ ಮುಂಚೆ ಪಾಕಿಸ್ತಾನದವರು ತನ್ನ ತಂದೆನ ನೆನೆಸ್ಕೊಂಡ್ರು. ಯಾವ ಥರ ಅಂತಂತಂದರೆ, ಆಸ್ಟ್ರೇಲಿಯಾ ಆ್ಯಂಥಮ್ ಹಾಕೋಕ್ಕೋಗಿ ಇಂಡಿಯಾದ ಜನಗಣಮನನ ಪ್ಲೇ ಮಾಡಿದರು. ಕೆಲವು ಒಂದು ಎರಡು ಸೆಕೆಂಡ್ ಮೂರು ಸೆಕೆಂಡ್ಗೆ ಪಾಕಿಸ್ತಾನದವರು ಅಪ್ಪನ ನೆನೆಸ್ಕೊಳ್ಳೋದವ್ರು ಅವ್ರಿಗೆ ಆಗೋದೇ ಇಲ್ಲ. ಬನ್ನಿ ಮ್ಯಾಚಲ್ಲಿ ಏನಾಯಿತು ಅಂತ ನೋಡೋದಾದರೆ, ಆಸ್ಟ್ರೇಲಿಯಾ ಮೊದಲು ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡ್ಕೋತಾರೆ. ಇಂಗ್ಲೆಂಡ್ ಅವರು ಬ್ಯಾಟಿಂಗ್ ಶುರು ಮಾಡಿದಾಗ ಸ್ಟಾರ್ಟಿಂಗ್ ವಿಕೆಟ್ ಜಲ್ದಿ ಹೋಗುತ್ತೆ. ನಂತರ ಬಂದ Ben duckett ಮತ್ತು ಜೋಯ್ ರೂಟ್ ಅವರು ಉತ್ತಮ ಉತ್ತಮವಾಗಿ ಅಂತಂದರೆ ಒಳ್ಳೆ ಆಸ್ಟ್ರೇಲಿಯಾ ಬೌಲರ್ನ ಚೆಚ್ಚಿ ಬಿಸಾಕ್ಬಿಡ್ತಾರೆ ಗುರು. ಅದರಲ್ಲಂತೂ Ben duckett ಅವರು ನಿನ್ನೆ ವರ್ಲ್ಡ್ ರೆಕಾರ್ಡ್ ಮಾಡಿದ್ರು. I C C ಚಾ ಚಾಂಪಿಯನ್ಸ್ ಟ್ರೋಫಿಲಿ ಹೈಯೆಸ್ಟ್ ರನ್ ನೂರ ಅರವತ್ತೈದು ರನ್ ಹೊಡಿತಾರೆ ಟೋಟಲ್. ಇಂಗ್ಲೆಂಡ್ ಅವರು ಮುನ್ನೂರ ಐವತ್ತೊಂದು ರನ್ನು ಐವತ್ತು ಓವರಲ್ಲಿ ಗಳಿಸ್ತಾರೆ. ಆದರೆ ಜೋಯ್ ರೂಟ್ ಅವರು ಅರವತ್ತೆಂಟು ರನ್ ಹೊಡೆದ್ರೆ ಇನ್ನು ಮಿಕ್ಕಿದ ಇಂಗ್ಲೆಂಡೇ ಯಾವ ಬ್ಯಾಟರು ಅಷ್ಟು ಇದಿಲ್ಲ. ಇನ್ನು ಆಸ್ಟ್ರೇಲಿಯಾ ಬೌಲರ್ಗಳು ನೋಡೋದಾದರೆ ನಮ್ಮ ಆ್ಯಡಮ್ ಜಾಂಪಾ, ಮಾರ್ನಸ್ ಲಬುಶೇನ್ ಅವರು ಎರಡೆರಡು ವಿಕೆಟ್ ತೊಗೋತಾರೆ. ಮುನ್ನೂರೈವತ್ತು ರನ್ನ ಟಾರ್ಗೆಟ್ನ ಚೇಸ್ ಮಾಡೋಣ ಅಂತ ಆಸ್ಟ್ರೇಲಿಯಾದವ್ರು ಬರ್ತಾರೆ. ನಮ್ಮೆಲ್ಲರಿಗೂ ಗೊತ್ತು, ನಮ್ಮ ಟ್ರಾವಿಸ್ ಹೆಡ್ ಅವನಂತೂ ಸೈಕ್ ಪ್ಲೇಯರ್ ಗುರು, ಯಾವಾಗ ಯಾವ ಥರ ಆಡ್ತಾನೆ ಅಂತಲೇ ಗೊತ್ತಾಗಲ್ಲ. ಅದರಂತೂ ನೀವು ಇಂಡಿಯಾ ಪ್ಲೇಯರ್ ಮೇಲೆ ಚೆನ್ನಾಗಿ ಆಡ್ತಿದ್ದ. ನಿನ್ನೆ ಏನೋ ದಡಾರ್ ಅಂತ ವಿಕೆಟ್ ಹೋಗ್ಬಿಟ್ಟು ಅದ್ರ ಹಿಂದ್ಗಡೆ ಬಂದು ಸ್ಟೀವನ್ ಸ್ಮಿತ್ತು ಪಟಾಕ್ ಅಂತ ಹೊಟ್ಟೋಗ್ಬಿಟ್ರು ಅವ್ರಿಗೆ. ನೆಕ್ಸ್ಟು ಅದಾದಮೇಲೆ ಅಲೆಕ್ಸ್ ಕ್ಯಾರಿ ಮತ್ತು ಮ್ಯಾಥ್ಯೂ ಶಾರ್ಟ್ ಇಬ್ಬರು ಚೆನ್ನಾಗಿ ಆಡಿದ್ರು, ಫಿಫ್ಟಿ ಫಿಫ್ಟಿ ಮಾಡಿದ್ರು. ಆಮೇಲೆ ಬಂದರು ನೋಡು ಗುರು ಇಂಗ್ಲೀಷು, ಎಲ್ಲಿದ್ನಗುರು ಇಂಗ್ಲೀಷ್ ಚಚ್ಚಿ ಬಿಸಾಕ್ಬಿಟ್ಟ ಇಂಗ್ಲೆಂಡ್ ಇಂಗ್ಲೆಂಡ್ ಬೌಲರ್ನ. ನೆನೆಸ್ಕೋಬೇಕು ಅವ್ರು ಇಂಗ್ಲೆಂಡ್ ಅವರು ಮುನ್ನೂರೈವತ್ತು ಒಂದು ರನ್ ಹೊಡೆದಿದ್ವಿ ನೆಮ್ಮದಿ ಕೂತ್ಕೊಬಿಡವ ಅಂತ. ಅವ್ರಿಗೇನು ಗೊತ್ತು ಪಾಕಿಸ್ತಾನದವರು ರೋಡ್ ಫ್ಲೇ ಪಿಚ್ನ ರೋಡ್ ಥರ ಮಾಡ್ಬಿಟ್ಟವ್ರೆ ಅಂತ. ಬಾಲ್ ಹೆಂಗೆ ಬಿದ್ದರೂ ಟರ್ನ್ ಆಯ್ತಿಲ್ಲ, ಏನೇ ಮಾಡಿದ್ರು ಟರ್ನ್ ಆಯ್ತಿಲ್ಲ. ಏನು ಗುರು ಏಳ್ನೂರು ರನ್ನು ಕಡಿಮೆ, ಮುನ್ನೂರೈವತ್ತು ರನ್ ಇವ್ರು ಹೊಡೆದ್ರು, ಮುನ್ನೂರೈವತ್ತಾರು ರನ್ ಅವ್ರು ಚೇಸ್ ಮಾಡಿದ್ರು. ಇಂಗ್ಲೇ ಇಂಗ್ಲೀಷ್ ಬ್ಯಾಟಿಂಗ್ ಅವರು ಮೆಚ್ಚಲೇಬೇಕು, ಫಾ ಚೆನ್ನಾಗಿ ಆಡಿದ್ರು. ಹದಿನೈದು ಬಾಲ್ ಮಿಕ್ಕಿಸ್ಕೊಂಡು ಕೊನೆಗೂ ದಡ ಸೇರಿದ್ರು. ಆದರೂ ರೋಡ್ ಪಿಚ್ ಮಾತ್ರ ಚೆನ್ನಾಗೈತೆ ಗುರು ಗಡಾಫಿ ಸ್ಟೇಡಿಯಮಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡಿ. ಎರಡೂವರೆಗೆ ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇರುತ್ತೆ, ಎಲ್ಲರೂ ಅಲರ್ಟ್ ಆಗಿರಿ. ಫುಲ್ ಅಪ್ಡೇಟ್ ಕೊಡ್ತೀನಿ ಏನೇ ಇದ್ರೂ. Thank you so much guys.